ಶ್ರುತಿಯ ಎರಡು ವಾಕ್ಯಗಳಿಂದ ಪ್ರತಿಪಾದಿತ ಅರ್ಥವು ಸಾಕ್ಷಾತ್ ಶಿವನ ಏಕತೆಯ ಜ್ಞಾನವನ್ನು ಕರುಣಿಸುವವನಾಗುತ್ತಾನೆ. ಗುರುಗಳು ಶಿಷ್ಯರಿಗೆ ಇದನ್ನು ಆದರದಿಂದ ಉಪದೇಶಿಸಬೇಕು. ಗುರುವು ಆಧಾರ ಸಹಿತ ಶಂಖವನ್ನು ತೆಗೆದುಕೊಂಡು ಅಸ್ತ್ರ ಮಂತ್ರದಿಂದ ಹಾಗೂ ಭಸ್ಮದಿಂದ ಅದನ್ನು ಶುದ್ಧಿಗೊಳಿಸಿ ಅದನ್ನು ತನ್ನೆದುರಿಗೆ ಚೌಕಾಕಾರದ ಮಂಡಲದಲ್ಲಿ ಸ್ಥಾಪಿಸುವುದು ಉಚಿತವಾಗಿದೆ. ಮತ್ತೆ ಓಂಕಾರವನ್ನು ಉಚ್ಚರಿಸಿ ಗಂಧಾದಿಗಳಿಂದ ಆ ಶಂಖವನ್ನು ಪೂಜಿಸಲಿ. ಅದಕ್ಕೆ ವಸ್ತ್ರವನ್ನು, ಸ್ತುತಿ, ಸುಗಂಧಿತ ಜಲವನ್ನು ತುಂಬಿ ಅದನ್ನು ಪೂಜಿಸಲಿ. ಬಳಿಕ 7 ಬಾರಿ ಪ್ರಣವನಿಂದ ಆ ಶಂಖವನ್ನು ಅಭಿಮಂತ್ರಿಸಿ ಶಿಷ್ಯನಲ್ಲಿ, ಎಲೆ ಶಿಷ್ಯನೇ, ಸ್ವಲ್ಪವಾದರೂ ಅಂತರವಿಡುವವನು, ಭೇದ ಭಾವವನ್ನು ವಿರಿಸುವವನು ಭಯಕ್ಕೆ ಭಾಗಿಯಾಗುತ್ತಾನೆ. ಹೀಗೆ ಶ್ರುತಿಯ ಸಿದ್ಧಾಂತವನ್ನು ಹೇಳಲಾಗಿದೆ. ಅದಕ್ಕಾಗಿ ನೀನು ನಿನ್ನ ಚಿತ್ತವನ್ನು ಸ್ಥಿರಗೊಳಿಸಿ ನಿರ್ಭಯನಾಗು. ಹೀಗೆ ಹೇಳಿ ಗುರುವು ಸ್ವತಃ ಮಹಾದೇವನನ್ನು ಧ್ಯಾನಿಸುತ್ತಾ ಅವನ ರೂಪದಲ್ಲೇ ಶಿಷ್ಯನನ್ನು ಅರ್ಚಿಸಬೇಕು. ಶಿಷ್ಯನ ಆಸನದ ಪೂಜೆ ಮಾಡಿ ಅದರಲ್ಲಿ ಶಿವನ ಆಸನ ಮತ್ತು ಶಿವನ ಮೂರ್ತಿಯನ್ನು ಭಾವಿಸಬೇಕು. ಮತ್ತು ತಲೆಯಿಂದ ಕಾಲಿನವರೆಗೆ ಸದ್ಯೋಜಾತಾದಿ 5 ಮಂತ್ರಗಳನ್ನು ನ್ಯಾಸ ಮಾಡಿ ಮಸ್ತಕ, ಮುಖ ಮತ್ತು ಕಲೆಗಳ ಭೇದದಿಂದ ಪ್ರಣವದ ಕಲೆಗಳನ್ನು ನ್ಯಾಸ ಮಾಡಬೇಕು. ಶಿಷ್ಯನ ಶರೀರದಲ್ಲಿ 38 ಮಂತ್ರರೂಪಿ ಪ್ರಣವದ ಕಲೆಗಳನ್ನು ನ್ಯಾಸ ಮಾಡಿ ಅವನ ತಲೆಯಲ್ಲಿ ಶಿವನನ್ನು ಆವಾಹಿಸಬೇಕು. ಬಳಿಕ ಸ್ಥಾಪಿನಿ ಆದ ಮುದ್ರೆಗಳನ್ನು ಪ್ರದರ್ಶಿಸಲಿ. ಮತ್ತೆ ಅಂಗನ್ಯಾಸ ಮಾಡಿ ಆಸನಪೂರ್ವಕ ಷಡಶೋಪಚಾರಗಳನ್ನು ಕಲ್ಪಿಸಲಿ. ಪಾಯಸವನ್ನು ನೈವೇದ್ಯ ಮಾಡಿ ಓಂ ಸ್ವಾಹ ಎಂದು ಉಚ್ಚರಿಸಬೇಕು. ಮುಖಶುದ್ಧಿಗಾಗಿ ನೀರನ್ನು ಕೊಟ್ಟು ಆಚಮನ ಮಾಡಿಸಲಿ. ಅರ್ಘ್ಯಾದಿಗಳನ್ನು ಕೊಟ್ಟು ಧೂಪ ದೀಪಾದಿಗಳನ್ನು ಸಮರ್ಪಿಸಲಿ. ಶಿವನ 8 ನಾಮಗಳಿಂದ ಪೂಜಿಸಿ ವೇದ ಪಾರಂಗತ ಬ್ರಾಹ್ಮಣರೊಂದಿಗೆ ಬ್ರಹ್ಮವಿಧಿಪೋತ್ನಿ ಪರಂ ಇತ್ಯಾದಿ ಬ್ರಹ್ಮನಂದನ ನಲ್ಲಿಯ ಮಂತ್ರಗಳನ್ನು ಹಾಗೂ ಭೂಗರ್ಭ ವಾರುಣಿಹಿ ಇತ್ಯಾದ ಭೃಗುವಲ್ಲಿಯ ಮಂತ್ರಗಳನ್ನು ಪಠಿಸಬೇಕು. ಅನಂತರ ಮಹಾನಾರಾಯಣನ ಉಪನಿಷತ್ತಿನ ಮಂತ್ರಗಳನ್ನು ಪಠಿಸಿ ಬಳಿಕ ಶಿಷ್ಯನ ಎದುರಿಗೆ ಕಣಗಿಲೆಯ ಮೊದಲಾದ ಹೂಗಳ ಮಾಲೆಯನ್ನು ಹಿಡಿದುಕೊಂಡು ನಿಂತು ಗುರು ಶಿವನಿರ್ಮಿತ ಪಾಂಚಾಸಿಕ ಶಾಸ್ತ್ರದ ಸಿದ್ಧ ಸ್ಕಂದವನ್ನು ನಿಧಾನವಾಗಿ ಪಠಿಸಲಿ.
ಅನುಕೂಲ ಚಿತ್ತದಿಂದ ಪೂರ್ಣೋಹಂ ಈ ಮಂತ್ರವನ್ನು ಜಪಿಸಿ ಗುರುವು ಆ ಮಾಲೆಯನ್ನು ಶಿಷ್ಯನ ಕೊರಳಿಗೆ ತೊಡಿಸಲಿ. ಬಳಿಕ ಹಣೆಗೆ ತಿಲಕವನ್ನು ಹಚ್ಚಿ ಸಾಂಪ್ರದಾಯಕನುಸಾರ ಅವನ ಸರ್ವಾಂಗಕ್ಕೆ ವಿಧಿವತ್ತಾಗಿ ಚಂದನವನ್ನು ಲೇಪಿಸಲಿ. ಮತ್ತೆ ಗುರುವು ಸಂತೋಷದಿಂದ ಶ್ರೀಪಾದಯುಕ್ತ ಹೆಸರನ್ನಿಟ್ಟು ಶಿಷ್ಯನಿಗೆ ಛತ್ರ ಮತ್ತು ಪಾದುಕೆಗಳನ್ನು ಅರ್ಪಿಸಲಿ. ಅವನಿಗೆ ವಾಕ್ಯಾನ ಕೊಡಲು ಹಾಗೂ ಅವಶ್ಯಕ ಕರ್ಮಾದಿಗಳಿಗಾಗಿ ಗುರುವಾಸನ ಗ್ರಹಣ ಮಾಡುವ ಅಧಿಕಾರವನ್ನು ಕೊಡಲಿ. ಪುನಃ ಗುರುವು ತನ್ನ ಆ ಶಿವರೂಪಿ ಶಿವನ ಶಿಷ್ಯನ ಮೇಲೆ ಅನುಗ್ರಹ ಮಾಡಿ, ನೀನು ಸದಾ ಸಮಾಧಿಸ್ಥಾನಾಗಿದ್ದು ನಾನು ಶಿವನಾಗಿದ್ದೇನೆ, ಹೀಗೆ ಭಾವಿಸುತ್ತಾ ಇರು ಎಂದು ಹೇಳಿ ಅವರು ಸ್ವಯಂ ಶಿವನಿಗೆ ನಮಸ್ಕರಿಸಲಿ. ಬಳಿಕ ಸಾಂಪ್ರದಾಯದ ಪದ್ಧತಿಯಂತೆ ಇತರ ಜನರು ಅವನಿಗೆ ನಮಸ್ಕರಿಸಲಿ. ಆಗ ಶಿಷ್ಯನು ಎದ್ದು ಗುರುವಿಗೆ ನಮಸ್ಕರಿಸಲಿ. ತನ್ನ ಗುರುವಿನ ಗುರುವಿಗೆ ಹಾಗೂ ಶಿಷ್ಯರಿಗೂ ತಲೆಬಾಗಿ ನಮಸ್ಕರಿಸಬೇಕು. ಈ ಪ್ರಕಾರ ನಮಸ್ಕಾರ ಮಾಡಿ ಸುಶೀಲನಾದ ಶಿಷ್ಯನು ಮೌನ ಮತ್ತು ವಿನಿತಾಭಾವದಿಂದ ಗುರುವಿನ ಬಳಿಯಲ್ಲಿ ನಿಂತುಕೊಂಡಾಗ ಗುರುವು ಅವನಿಗೆ ಹೀಗೆ ಉಪದೇಶಿಸಲಿ: ಮಗು, ಇಂದಿನಿಂದ ನೀನು ಸಮಸ್ತ ಜನರ ಮೇಲೆ ಅನುಗ್ರಹಿಸುತ್ತಾ ಇರು. ಯಾರಾದರೂ ಶಿಷ್ಯನಾಗಲು ಬಂದರೆ ಮೊದಲು ಅವನನ್ನು ಪರೀಕ್ಷಿಸಿ ಮತ್ತೆ ಶಾಸ್ತ್ರವಿಧಿಗನುಸಾರವಾಗಿ ಅವನನ್ನು ಶಿಷ್ಯನನ್ನಾಗಿಸಿ ಕೋ. ರಾಗಾದಿ ದೋಷಗಳನ್ನು ತ್ಯಜಿಸಿ ನಿರಂತರ ಶಿವನನ್ನು ಚಿಂತಿಸುತ್ತಾ ಇರು. ಶ್ರೇಷ್ಠ ಸಂಪ್ರದಾಯದ ಸಿದ್ಧ ಪುರುಷರ ಸಂಘವನ್ನು ಮಾಡು. ಇತರರ ಸಂಘ ಮಾಡಬೇಕು. ಪ್ರಾಣಗಳ ಸಂಕಟ ಬಂದರೂ ಶಿವನ ಪೂಜೆ ಮಾಡದೆ ಎಂದೂ ಭೋಜನ ಮಾಡಬೇಡಿ. ಗುರುಭಕ್ತಿಯನ್ನು ಆಶ್ರಯಿಸಿ ಸುಖವಾಗಿರಿ, ಸುಖಿಯಾಗಿರಿ. ಮುನೀಶ್ವರ ವಾಮದೇವರೇ, ನಿಮ್ಮಲ್ಲಿರುವ ಸ್ನೇಹದಿಂದ ಅತ್ಯಂತ ಗೋಪನೀಯವಾಗಿದ್ದರೂ ನಾನು ಈ ಯೋಗಪಟ್ಟದ ರೀತಿಯನ್ನು ನಿಮಗೆ ಹೇಳಿದ್ದೇನೆ. ಹೀಗೆ ಹೇಳಿ ಸ್ಕಂದನು ಯತಿಗಳ ಮೇಲೆ ಕೃಪೆ ಮಾಡಿ ಸನ್ಯಾಸಿಗಳ ಕ್ಷೌರ ಮತ್ತು ಸ್ನಾನವಿಧಿಯನ್ನು ವರ್ಣಿಸಿದನು. ಯತಿಯ ಅಂತ್ಯೇಷ್ಟಿ ಕರ್ಮದ ದಶಹಾವರೆಗಿನ ವಿಧಿಯ ವರ್ಣನೆ. ವಾಮದೇವರು ಕೇಳಿದರು, ಮುಕ್ತ ಯತಿಯ ಶರೀರದ ದಾಹ ಕರ್ಮವಿರುವುದಿಲ್ಲ. ದೇಹ ತ್ಯಾಗದ ಬಳಿಕ ಅವನ ಶರೀರವನ್ನು ಹೂಳಲಾಗುತ್ತದೆ. ಹೀಗೆಂದು ನಾನು ಕೇಳಿರುವೆನು.
ನನ್ನ ಗುರುವಾದ ಕಾರ್ತಿಕೇಯನು, ನೀನು ಸಂತೋಷವಾಗಿ ಯತಿಗಳ ಅಂತ್ಯೇಷಿ ಕರ್ಮವನ್ನು ನನ್ನಲ್ಲಿ ವರ್ಣಿಸಿರಿ. ಏಕೆಂದರೆ ಮೂರು ಲೋಕಗಳಲ್ಲಿಯೂ ನಿಲ್ಲದೆ ಬೇರೆ ಯಾರೂ ಈ ವಿಷಯವನ್ನು ವರ್ಣಿಸಲಾರರು. ಭಗವಾನ್ ಶಂಕರನಂದನನೇ, ಯಾರು ಪೂರ್ಣ ಬ್ರಹ್ಮನಲ್ಲಿ ಅಹಂಭಾವವನ್ನು ಆಶ್ರಯಿಸಿ ದೇಹ ಪಂಜರದಿಂದ ಮುಕ್ತನಾಗಿರುವನೋ ಹಾಗೂ ಉಪಾಸನೆಯ ಮಾರ್ಗದಿಂದ ಶರೀರ ಬಂಧನದಿಂದ ಮುಕ್ತನಾಗಿ ಪರಮಾತ್ಮನನ್ನು ಹೊಂದಿರುವರೋ ಅವರ ಗತಿಯಲ್ಲಿ ಯಾವ ಅಂತರವಿದೆ ಇದನ್ನು ತಿಳಿಸಿರಿ. ಪ್ರಭೋ, ನಾನು ನಿನ್ನ ಶಿಷ್ಯನಾಗಿರುವೆನು. ಅದಕ್ಕಾಗಿ ಚೆನ್ನಾಗಿ ವಿಚಾರ ಮಾಡಿ ಸಂತೋಷದಿಂದ ನನ್ನಲ್ಲಿ ಈ ವಿಷಯವನ್ನು ವರ್ಣಿಸುವನಾಗು. ಸ್ಕಂದನು ಹೇಳಿದನು, ಯಾರಾದರೂ ಯತಿಯು ಸಮಾಧಿಸ್ಥನಾಗಿ ಶಿವನನ್ನು ಚಿಂತಿಸುತ್ತಾ ತನ್ನ ಶರೀರವನ್ನು ತ್ಯಾಜಿಸುವವನೋ ಮಹಾನ್ ಧೀರನಾಗಿದ್ದರೆ ಪರಿಪೂರ್ಣ ಶಿವರೂಪನಾಗುತ್ತಾನೆ. ಆದರೆ ಯಾರಾದರೂ ಅಧಿರಚಿತ್ತನಾದ ಕಾರಣ ಸಮಾಧಿ ಲಾಭವನ್ನು ಪಡೆಯದಿದ್ದರೆ ಅವನಿಗಾಗಿ ಉಪಾಯವನ್ನು ಹೇಳುವೆನು, ಸಾವಧಾನವಾಗಿ ಕೇಳು. ವೇದಾಂತ ಶಾಸ್ತ್ರಗಳ ವಾಕ್ಯಗಳಿಂದ ಜ್ಞಾತ, ಜ್ಞಾನ ಮತ್ತು ಜ್ಞೇಯ ಈ ಮೂರು ಪದಾರ್ಥಗಳು ಪರಿಜ್ಞಾನವನ್ನು ಗುರುಮುಖದಿಂದ ಕೇಳಿದ ಯತಿಯು ಯಮ ನಿಯಮದ ರೂಪ ಯೋಗವನ್ನು ಅಭ್ಯಾಸ ಮಾಡಲಿ. ಅದನ್ನು ಮಾಡುತ್ತಾ ಅವನು ಚೆನ್ನಾಗಿ ಶಿವನ ಧ್ಯಾನದಲ್ಲಿ ತತ್ಪರನಾಗಿರಲಿ. ಮುನಿಯೇ, ಅವನು ನಿತ್ಯವೂ ನಿಯಮಪೂರ್ವಕ ಪ್ರಣವದ ಜಪ ಮತ್ತು ಅರ್ಥಚಿಂತನೆಯಲ್ಲಿ ಮನಸ್ಸನ್ನು ತೊಡಗಿಸಬೇಕು. ಮುನಿಯೇ, ದೇಹದ ದುರ್ಬಲತೆಯ ಕಾರಣ ಧೀರತೆಯನ್ನು ಧರಿಸಲು ಅಸಮರ್ಥನಾದ ಯತಿಯು ನಿಷ್ಕಾಮ ಭಾವದಿಂದ ಶಿವನನ್ನು ಸ್ಮರಿಸುತ್ತಾ ತನ್ನ ಜೀರ್ಣ ಶರೀರವನ್ನು ತ್ಯಜಿಸಿದರೆ ಭಗವಾನ್ ಸದಾಶಿವನು ಅನುಗ್ರಹದಿಂದ ನಂದಿಯು ಕಳಿಸಿದ ವಿಖ್ಯಾತ 5 ಅತಿವಾಹಿಕ ದೇವತೆಗಳು ಬರುತ್ತಾರೆ. ಅವರಲ್ಲಿ ಒಬ್ಬನು ಅಗ್ನಿಯ ಅಭಿಮಾನಿ, ಮತ್ತೊಬ್ಬನು ಜ್ಯೋತಿಪುಂಜ ಸ್ವರೂಪನು, ಇನ್ನೊಬ್ಬನು ಹಗಲಿನ ಅಭಿಮಾನಿ, ಮಗದೊಬ್ಬನು ಶುಕ್ಲ ಪಕ್ಷಾಭಿಮಾನಿ, ಇನ್ನೊಬ್ಬನು ಉತ್ತರಾಯಣದ ಅಭಿಮಾನಿಯಾಗಿರುತ್ತಾರೆ. ಈ ಐವರು ಎಲ್ಲ ಪ್ರಾಣಿಗಳ ಮೇಲೆ ಅನುಗ್ರಹ ತೋರಲು ತತ್ಪರರಾಗಿರುತ್ತಾರೆ. ಇದೇ ರೀತಿ ಧೂಮಾಭಿಮಾನಿ, ತಮದಾಭಿಮಾನಿ, ರಾತ್ರಿ ಅಭಿಮಾನಿ, ಕೃಷ್ಣ ಪಕ್ಷದ ಅಭಿಮಾನಿ ಮತ್ತು ದಕ್ಷಿಣಾಯನದ ಅಭಿಮಾನಿ ಇವರೆಲ್ಲ ಸೇರಿ ಐವರಿರುವರು. ಈ 5 ವಿಖ್ಯಾತ ದೇವತೆಗಳು ದಕ್ಷಿಣ ಮಾರ್ಗದಲ್ಲಿ ಪ್ರಸಿದ್ಧರಾಗಿದ್ದಾರೆ. ವಾಮದೇವ ಮಹಾಮುನಿಗಳೇ, ಈಗ ನೀವು ಆ ಎಲ್ಲ ದೇವತೆಗಳ ವೃತ್ತಿಯ ವರ್ಣನೆಯನ್ನು ಕೇಳಿರಿ.
ಕರ್ಮದ ಅನುಷ್ಠಾನದಲ್ಲಿ ತೊಡಗಿರುವ ಜೀವರನ್ನು ಜೊತೆಗೆ ಕರೆದುಕೊಂಡು ಆ 5 ದೇವತೆಗಳು ಅವರ ಪುಣ್ಯವಶದಿಂದ ಸ್ವರ್ಗಲೋಕಕ್ಕೆ ಕೊಂಡು ಹೋಗುತ್ತಾರೆ. ಅಲ್ಲಿ ಯಥೋಕ್ತ ಭೋಗಗಳನ್ನು ಅನುಭವಿಸಿ ಆ ಜೀವವು ಪುಣ್ಯ ಕ್ಷೀಣವಾದಾಗ ಪುನಃ ಮನುಷ್ಯಲೋಕದಲ್ಲಿ ಬಂದು ಹಿಂದಿನಂತೆ ಹುಟ್ಟುತ್ತಾರೆ. ಇವರಲ್ಲದೆ ಉತ್ತರ ಮಾರ್ಗದ 5 ದೇವತೆಗಳು ಭೂತಳದಿಂದ ಹಿಡಿದು ಊರ್ಧ್ವಲೋಕದವರೆಗಿನ ಮಾರ್ಗವನ್ನು 5 ಭಾಗಗಳಲ್ಲಿ ವಿಂಗಡಿಸಿ ಯತಿಯನ್ನು ಜೊತೆಗೆ ಕರೆದುಕೊಂಡು ಕ್ರಮವಾಗಿ ಅಗ್ನಿಯೇ ಆದಿ ಮಾರ್ಗವಾಗಿ ಅವನನ್ನು ಸದಾಶಿವನ ಧಾಮಕ್ಕೆ ತಲುಪಿಸುತ್ತಾರೆ. ಅಲ್ಲಿ ದೇವಾದಿದೇವ ಮಹಾದೇವನ ಚರಣಗಳಲ್ಲಿ ನಮಸ್ಕರಿಸಿ ಲೋಕಾನುಗ್ರಹದ ಕರ್ಮದಲ್ಲಿ ತೊಡಗಿರುವ ಆ ಅನುಗ್ರಹಕಾರಕ ದೇವತೆಗಳು ಆ ಸದಾಶಿವನನ್ನು ಹಿಂದೆ ನಿಂತುಕೊಳ್ಳುವರು. ಬಂದಿರುವ ಯತಿಯನ್ನು ನೋಡಿ ದೇವಾದಿದೇವ ಸದಾಶಿವನು ಅವನು ವಿರಕ್ತನಾಗಿದ್ದರೆ ಅವನಿಗೆ ಮಹಾಮಂತ್ರದ ತಾತ್ಪರ್ಯವನ್ನು ಉಪದೇಶಿಸಿ ಗಣಪತಿಯ ಅಧಿಕಾರದಲ್ಲಿ ಅಭಿಷಿಕ್ತಗೊಳಿಸಿ ತನ್ನಂತೆಯೇ ಶರೀರವನ್ನು ಕೊಡುವನು.